Taste Daily. Taste the Daily.
ಮಹಾರಾಷ್ಟ್ರದಲ್ಲಿ ಮಳೆಯ ರಣಾರ್ಭಟ ಮುಂದುವರೆದಿದೆ. ಭೀಮಾ ನದಿಗೆ ನಿರಂತರವಾಗಿ ನೀರು ಬಿಡುಗಡೆ ಮಾಡಲಾಗ್ತಾ ಇದೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಭೀಮಾ ನದಿ. ಮಹಾರಾಷ್ಟ್ರದಲ್ಲಿ ಮಳೆ ಆಗ್ಬಿಟ್ರೆ ಅದು ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಗಳಿಗೆ ಸಾಕಷ್ಟು ಎಫೆಕ್ಟ್ ಆಗುತ್ತೆ. ಬೆಳಗಾವಿ ಮತ್ತೆ ಬಾಗಲಕೋಟೆ, ಯಾಕಂದ್ರೆ ಕೃಷ್ಣೆ ಕೃಷ್ಣೆಯ ಉಪನದಿಗಳು ಘಟಪ್ರಭಾ, ಮಲಪ್ರಭಾ, ದೂದ್ಗಂಗಾ, ವೇದಗಂಗಾ, ಪಂಚಗಂಗಾ ಎಲ್ಲಾ ನದಿಗಳು ಕೆರಿತಾ ಇದ್ದಾವೆ. ನೋಡಿ, ಯಲ್ಲಮ್ಮ ದೇವಿ ದೇವಸ್ಥಾನ ಮೊನ್ನೆ ಮುಳುಗಿತ್ತು, ಮತ್ತೀಗ ಅರ್ಧದಷ್ಟು ಮುಳುಗಡೆ ಆಗಿದೆ. ಲಕ್ಷಾಂತರ ಭಕ್ತಾದಿಗಳನ್ನು ಹೊಂದಿರುವಂತಹ ದೇವಸ್ಥಾನ ಮಣ್ಣೂರು ಗ್ರಾಮದ ಭೀಮಾ ನದಿಯಲ್ಲಿ ದೇವಸ್ಥಾನ. ಅಂದ್ರೆ ನೋಡಿ, ಅಫಜಲ್ಪುರ ತಾಲೂಕಿನ ಮಣ್ಣೂರು ಗ್ರಾಮ, ಅಲ್ಲೂ ಕೂಡ ದೇವಸ್ಥಾನ ಮುಳುಗಡೆ ಆಗ್ಬಿಟ್ಟಿದೆ. ಯಲ್ಲಮ್ಮ ದೇವಿ ದೇವಸ್ಥಾನ ಇದು. ಈಗ ಅಲ್ಲಿ ಬೆಳಗಾವಿಯಲ್ಲಿರೋ ದೇವಸ್ಥಾನ ರೇಣುಕಾ ಯಲ್ಲಮ್ಮನ ದೇವಸ್ಥಾನ ಬೇರೆ, ಈ ಯಲ್ಲಮ್ಮನ ದೇವಸ್ಥಾನ ಇದು ಕಲಬುರಗಿ ಜಿಲ್ಲೆಯಲ್ಲಿ ಬರುತ್ತೆ, ಮಣ್ಣೂರು ಗ್ರಾಮದಲ್ಲಿ. ಭೀಮಾ ನದಿ ಉಕ್ಕೇರಿತಾ ಇದೆ ನೋಡಿ, ಆಲ್ರೆಡಿ ಅರ್ಧ ಮುಳುಗ್ ಹೋಗ್ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ಒಂದು ಎರಡು ಮೂರು ದಿನ ಕಳೀತು ಅಂತ ಹೇಳಿದ್ರೆ ಆ ಕಳಶದವರೆಗೂ ಕೂಡ ನೀರು ಹೋಗುತ್ತೆ. ಇನ್ನು ಸದ್ಯಕ್ಕೆ ದೇವಸ್ಥಾನದ ಬಳಿ ಪೊಲೀಸ್ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಯಾವುದೇ ರೀತಿಯಾದಂಥ ಪೂಜೆ ಪುನಸ್ಕಾರಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಪೊಲೀಸರನ್ನು ಕೂಡ ಅಲ್ಲಿ ನಿಯೋಜಿಸಲಾಗಿದೆ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಸೇತುವೆ ಸಂಚಾರಕ್ಕೆ ಮುಕ್ತವಾಗಿದೆ. ಗಂಗಾವತಿ ಸಂಪರ್ಕ ಕಂಪ್ಲಿಯ ತುಂಗಭದ್ರಾ ಸೇತುವೆ ಅದು ಮುಳುಗಡೆಯಾಗಿತ್ತು. ಅಂದ್ರೆ ಡ್ಯಾಮ್ ಮೇಲೆ ನೀರು ಹರಿತಾ ಇತ್ತು, ಸೇತುವೆ ಮೇಲೆ ನೀರು ಹರಿತಾ ಇತ್ತು. ವಾಹನ ಸವಾರರಿಗೂ ಕೂಡ ತೊಂದರೆ ಆಗ್ತಾ ಇತ್ತು, ಸುತ್ತು ಬಳಸಿ ಬರಬೇಕಾಗಿತ್ತು ಅವರು. ಈಗ ಸೇತುವೆ ಸಂಪರ್ಕವನ್ನ ಮುಕ್ತ ಮಾಡಲಾಗಿದೆ. ತುಂಗಭದ್ರಾ ನದಿಗೆ ಟಿ ಬಿ ಡ್ಯಾಮ್ ನೀರು ಬಿಡಲಾಗಿತ್ತು. ಇದರಿಂದ ವಾರದಿಂದ ಕಂಪ್ಲೀಟ್ ಆಗಿ ಮುಳುಗಿ ಹೋಗ್ಬಿಟ್ಟಿತ್ತು ಕಂಪ್ಲಿ ಸೇತುವೆ. ಮತ್ತೆ ಬಳ್ಳಾರಿ ಮತ್ತು ಗಂಗಾವತಿ, ಅಂದ್ರೆ ಗಂಗಾವತಿ ಕಡೆಯಿಂದ ಬಳ್ಳಾರಿಗೆ, ಬಳ್ಳಾರಿ ಕಡೆಯಿಂದ ಗಂಗಾವತಿಗೆ ಬರೋರಿಗೆ ಬಹಳ ಹೆಲ್ಪ್ಫುಲ್ ಆಗಿತ್ತು ಇದು. ನಿನ್ನೆ ಸಂಜೆ ವೇಳೆ ಹಂತ ಹಂತವಾಗಿ ನೀರಿನ ಮಟ್ಟ ಇಳಿಕೆ ಆಗಿದೆ. ಸೇತುವೆ ಮೇಲೆ ವಾಹನ ಓಡಾಟಕ್ಕೆ ಜಿಲ್ಲಾಡಳಿತ ಈಗ ಅನುವು ಮಾಡಿಕೊಟ್ಟಿದೆ. ನೋಡಿ, ಗಂಗಾವತಿ ಮತ್ತು ಬಳ್ಳಾರಿ, ಅಲ್ಲಿ ವಿಜಯನಗರ, ಕಂಪ್ಲಿ, ಕೊಪ್ಪಳ ಈ ಭಾಗಕ್ಕೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಇದು ಸಂಪೂರ್ಣವಾಗಿ ಮುಳುಗಡೆ ಆಗ್ಬಿಟ್ಟಿತ್ತು. ನೋಡಿ, ಈಗ ನೀರಿನ ಪ್ರಮಾಣ ಕಡಿಮೆ ಆಗ್ಬಿಟ್ಟಿದೆ. ಮೊನ್ನೆ ನೋಡಿದ್ರೆ ನಾವು ಈ ಸೇತುವೆ ಮೇಲೆ ಮಂಡಿವರೆಗೂ ನೀರು ಹರಿತಾ ಇತ್ತು. ಯಾಕಂದ್ರೆ ಟಿ ಬಿ ಡ್ಯಾಮ್ ಇದೆ ಅಲ್ವಾ, ಲಕ್ಷ ಲಕ್ಷ ಕ್ಯೂಸೆಕ್ಸ್ ನೀರನ್ನ ಅವರು ಬಿಟ್ಟಿದ್ರು. ಹಾಗಾಗಿನೇ ಈಗ ಅನುಕೂಲ ಆಗ್ತಾ ಇದೆ. ಮೊನ್ನೆ ಹುಚ್ಚಾಟವನ್ನು ಮೆರಿತಾ ಇದ್ರಲ್ಲಿ ಕೆಲ ಯುವಕರು ಅದೇ ನೀರಲ್ಲಿ ಹರಸಾಹಸವನ್ನು ಪಟ್ಕೊಂಡು ಬೈಕ್ ಓಡಿಸ್ಕೊಂಡು ಹೋಗ್ತಾ ಇದ್ದಂತಹ ದೃಶ್ಯಗಳು ಕಾಣಿಸ್ತಾ ಇತ್ತು. ನೋಡಿ, ಈಗ ನೀರು ಕ್ಲಿಯರ್ ಆಗಿದೆ, ಅಂದರೆ ಹರಿವಿನ ಪ್ರಮಾಣ ಕಡಿಮೆ ಆಗಿದೆ. ನೀರಿನ ಒಂದು ಹೊರಹರಿವಿನ ಪ್ರಮಾಣ ಈಗ ಜಾಸ್ತಿ ಆಗ್ತಾ ಇದೆ. ಮುಳುಗಡೆಯ ಭಯ ಇತ್ತು ಅಕ್ಕಪಕ್ಕದ ಗ್ರಾಮಗಳಲ್ಲಿ ಮತ್ತು ಜಲಾವೃತ ಆಗ್ಬಿಡುತ್ತೆ ಅಂಥೇಳಿ ಅವರು ಜಮೀನುಗಳ ಮಾಲೀಕರು ಕೂಡ ಪರಿತಪಿಸ್ತಾ ಇದ್ರು. ಈಗ ಕೊಂಚ ರಿಲೀಫ್ ಅಂತ ಹೇಳ್ಬೋದು. ಮುಕ್ತವಾಗಿದೆ, ಓಡಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ ಪೊಲೀಸರು. ಮೊದಲೆಲ್ಲ ಬ್ಯಾರಿಕೇಡ್ ಹಾಕಿ ಬಂದೋಬಸ್ತನ್ನು ಮಾಡಿದ್ರು. ಇನ್ನು ಪ್ರವಾಸಿಗರು ಕೂಡ ಡ್ಯಾಮನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ನೀರಿನ ಪ್ರಮಾಣ ಕಡಿಮೆ ಆಗಿದ್ದರಿಂದಾಗಿ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದಾರೆ. ಆ ಭಾಗದ ಜನರಿಗೆ, ರೈತರಿಗೆ ಒಂದು ಜೀವನಾಡಿಯಾಗಿದೆ ಈ ಕಂಪ್ಲಿ ಜಲಾಶಯ. ಟಿ ಬಿ ಡ್ಯಾಮ್, ತುಂಗಭದ್ರಾ ಡ್ಯಾಮ್ನಿಂದ ಭಾರೀ ಪ್ರಮಾಣದ ನೀರನ್ನು ಹರಿಬಿಡಲಾಗ್ತಾ ಇದೆ.